ಭೇದ ಮತವನ್ನ ಮರೆತು ಎಲ್ಲ ಹಿಂದೂಗಳು ಒಂದಾಗಬೇಕು. ಹಾಗೆ ಭಾರತ ಧರ್ಮದ ಇತಿಹಾಸವನ್ನ ನಾವು ಕೆಣಕ್ತಾ ಹೋದ್ರೆ 10,000 ವರ್ಷಕ್ಕೂ ಹಳೆಯದಾದಂಥ ಇತಿಹಾಸ ಹಿಂದೂಗಳಿಗಿದೆ. ಆದ್ರೆ ನಮ್ಮನ್ನ ಈ ಹಿಂದೆ ಆಳಿದಂತ ಕೆಲವರು ನಮ್ಮ ನಮ್ಮಲ್ಲೇ ಜಾತಿಯನ್ನ ಎತ್ತುಕಟ್ಟಿ ನಮ್ಮಲ್ಲಿ ಒಡಕನ್ನು ಉಂಟು ಮಾಡಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಯಾವುದೇ ಜಾತಿ ಇರ್ಬೋದು, ಯಾವುದೇ ಮತ ಇರ್ಬೋದು, ನಮ್ಮೊಳಗೆ ನಾವೆಲ್ಲರೂ ಒಂದಾಗಿರ್ಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಸಮರಸತ ರಥಯಾತ್ರೆ ನಡ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದು. ಇವತ್ತು ಹಿಂದೂಗಳ ಮೇಲೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರ್ತಕ್ಕಂಥ ಕ್ರೌರ್ಯವನ್ನ ನೋಡಿದ್ರೆ ನಾವ್ಯಾವ ಹಿಂದೂಗಳು ಸಹಿತ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತಕ್ಕಂಥದ್ದು. ಆ ಒಂದು ದೃಷ್ಟಿಯಿಂದ ಹಿಂದೂಗಳೆಲ್ಲರೂ ಸಹಿತ ನಾವು ಒಂದಾಗಬೇಕು. ಭಾರತಾಂಬೆಯ ಮಕ್ಕಳು ನಾವೆಲ್ಲ ಒಂದೇ, ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದೇ ಅಂತಕ್ಕಂಥದ್ದನ್ನ ಎತ್ತಿ ಸಾರಬೇಕು ಅಂತಕ್ಕಂಥ ಉದ್ದೇಶ ಇದಾಗಿದೆ ಅಂತಕ್ಕಂಥದ್ದು. ಈಗಾಗಲೇ ವಕ್ಫ್ ಬೋರ್ಡು ಅಂತಕ್ಕಂಥ ಒಂದು ಅಧಿಕಾರವನ್ನ ಕೊಟ್ಟಂತ ಸರ್ಕಾರಗಳು ಹಿಂದೂ ದೇವಸ್ಥಾನಗಳು, ಮಠಗಳು, ರೈತರ ಮೇಲೆ ಅವರ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ನಾವೆಲ್ಲರೂ ಒಂದಾಗೋಣ ಅಂತಕ್ಕಂಥ ಕರೆಯನ್ನ ಕೊಡ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಭಾರತ ಮಾತಾಕಿ ಭಾರತ ಮಾತಾಕಿ
ಜೈ, ಜೈ.
ಒಂದೇ ಒಂದು ಕಾಯಿ ಕೊಡಪ್ಪ, ಒಂದು ಕಾಯಿ ಕೊಡು, ಒಂದೇ ಒಂದು ಕಾಯಿ, ಒಂದು ಕಾಯಿ ಕೊಡಪ್ಪ. ತೆಗಿತಾ ಇದೀನಿ.
ಭಯವ ನೀಗುವ ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ. ನರ ನರವು ರಾಮ ಎಂದೋನೆ ನಿಜ ಗುಣ.